ಎರಡ್ ಸಾವಿರದ ಇಪ್ಪತ್ತೈದರ ಬಿಗ್ಗೆಸ್ಟ್ I P O ಅಂದರೆ ಟಾಟಾ ಕ್ಯಾಪಿಟಲ್. ಇದು ಟಾಟಾ ಗ್ರೂಪ್ನ ಅತಿ ದೊಡ್ಡ I P O ಮತ್ತು ಭಾರತದ ನಾಲ್ಕನೇ ಅತಿ ದೊಡ್ಡ I P O ಆಗಿದೆ. ಟಾಟಾ ಕ್ಯಾಪಿಟಲ್ ಭಾರತದ fourth largest I P O. ಹಾಗಾದ್ರೆ ಉಳಿದ ಟಾಪ್ ತ್ರೀ I P ಒಗಳು ಯಾವುವು? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಭಾರತದ largest I P O Hyundai Motors India. ಇದು ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಿಸ್ಟಿಂಗ್ ಆಗಿತ್ತು. ಈ I P O ಮೂಲಕ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತು ಕೋಟಿ ರೂಪಾಯಿಗಳಷ್ಟು ಫಂಡ್ನ ರೈಸ್ ಮಾಡಿದ್ದಾರೆ. ಇದರ ಬೇಸಿಕ್ ಪ್ರೈಸ್ ಅಂದರೆ ಪ್ರೈಸ್ ಬ್ಯಾಂಡ್ ಬಂದ್ಬಿಟ್ಟು ಒಂದು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿಗೆ ಫಿಕ್ಸ್ ಆಗಿತ್ತು. ಇದರ ಕರೆಂಟ್ ಪ್ರೈಸ್ ಎರಡು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಇದೆ. Second largest I P O L I C. ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟಿಂಗ್ ಆಗಿತ್ತು. ಈ I P O ಮೂಲಕ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳಷ್ಟು ಫಂಡ್ನ ರೈಸ್ ಮಾಡಿದ್ದಾರೆ. Third largest I P O Paytm. ಇದು ಎರಡು ಸಾವಿರದ ಇಪ್ಪತ್ತೊಂದರ ಲಿಸ್ಟಿಂಗ್ ಆಗಿತ್ತು. ಇದರ ಈ I P O ಮೂಲಕ ಹದಿನೆಂಟು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳಷ್ಟು ಫಂಡ್ನ ರೈಸ್ ಮಾಡಿದ್ದಾರೆ. ಇದರ fourth biggest I P O ಅಂದರೆ ಟಾಟಾ ಕ್ಯಾಪಿಟಲ್. ಇದು ಹದಿಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲಿಸ್ಟಿಂಗ್ ಆಗಿತ್ತು. ಈ I P O ಮೂಲಕ ಹದಿನೈದು ಸಾವಿರದ ಐದುನೂರ ಹನ್ನೊಂದು ಕೋಟಿ ರೂಪಾಯಿಗಳಷ್ಟು ಫಂಡ್ನ ರೈಸ್ ಮಾಡಿದ್ದಾರೆ. Fifth largest I P O Coal India. ಇದನ್ನ ಗೌರ್ಮೆಂಟ್ ಆಫ್ ಇಂಡಿಯಾ ಎರಡು ಸಾವಿರದ ಹತ್ತರಲ್ಲಿ ಲಿಸ್ಟಿಂಗ್ ಮಾಡುವ ಮೂಲಕ ಹದಿನೈದು ಸಾವಿರದ ಎರಡುನೂರು ಕೋಟಿ ರೂಪಾಯಿಗಳಷ್ಟು ಫಂಡ್ನ ರೈಸ್ ಮಾಡಿದ್ದಾರೆ. ಇದರ ಪ್ರೈಸ್ ಬ್ಯಾಂಡ್ ಎರಡು ಸಾವಿರದ ಇಪ್ಪತ್ತೈದು ರೂಪಾಯಿ ಪ್ರತಿ ಶೇರ್ಗೆ ಫಿಕ್ಸ್ ಆಗಿತ್ತು. ಇದರ ಕರೆಂಟ್ ಪ್ರೈಸ್ ನೋಡ್ಬೇಕಂದ್ರೆ ಮುನ್ನೂರ ಎಂಬತ್ತೊಂದು ರೂಪಾಯಿ ಇದೆ.
ನೋಡಿದ್ರಲ್ಲ.
ಇವು ನಮ್ಮ ಭಾರತದ ಟಾಪ್ ಫೈವ್ I P ಒಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.